ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಹಿರಿಯ ನಾಯಕರು ಕರೆ ಕೊಟ್ಟಿದ್ದರು. ನಾಳೆಗೆ ತುರ್ತು ಪರಿಸ್ಥಿತಿ ಏರಿ ಇಂದಿರಾ ಗಾಂಧಿಯವರು ಐವತ್ತು ವರ್ಷ ಆಗುತ್ತೆ. ಆ ದೃಷ್ಟಿಯಿಂದ ಕರಾಳ ದಿವಸ ಅಂತೇಳಿ ನಾವು ಪ್ರತಿ ವರ್ಷ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಆದರೆ ಏನು ಸಂವಿಧಾನ, ಪ್ರಜಾಪ್ರಭುತ್ವ, ಸಂವಿಧಾನ ಶಿಲ್ಪಿ ಡಾಕ್ಟ್ರು ಬಿ ಆರ್ ಅಂಬೇಡ್ಕರ್ ಬಗ್ಗೆ ಮಾತಾಡೋವಂಥ ಕಾಂಗ್ರೆಸ್ ಅವ್ರನ್ನ ನೋಡಿದ್ರೆ ಭೂತದ ಬಾಯಲ್ಲಿ ಭಗವದ್ವಿ ಭಗವದ್ಗೀತೆ ಬಂದ ಥರ ಇಡೀ ನಮ್ಮ ಕರ್ನಾಟಕ ಜನತೆಗೆ ಇವತ್ತು ಆ ಭಾವನೆ ಹುಟ್ಬಿಟ್ಟಿದೆ. ಕಾರಣ ತಮಗೆಲ್ಲ ಗೊತ್ತು, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ತಮಟೆ ತಕೊಂಡು ಪ್ರತಿ ಬೀದಿ ಬೀದಿನಲ್ಲಿ ಸಾರಿದ್ರು, ಭಾರತೀಯ ಜನತಾ ಪಾರ್ಟಿಯವರು, ಮೋದಿಯವರು ಸಂವಿಧಾನನ ತಿರುಗ್ತಾವ್ರೆ, ಪ್ರಜಾಪ್ರಭುತ್ವ ವಿರೋಧಿ ಅಂತೇಳಿ ಎಲ್ಲ ಕಡೆ ಸುಳ್ಳಿನ ಅಪಪ್ರಚಾರ ಮಾಡ್ಕೊಂಡು ಬಂದರು. ಆದರೆ ನಾನೇನು ತಮ್ಗಳಿಗೆ ಹೆಚ್ಚು ಹೇಳ್ಬೇಕಾಗಿಲ್ಲ, ಅವತ್ತು ಪ್ರಧಾನಮಂತ್ರಿ ಆಗಿದ್ದಂಥ ಇಂದಿರಾ ಗಾಂಧಿಯವರು ಯಾವ ರೀತಿ ಪ್ರಜಾಪ್ರಭುತ್ವ ಹೋರಾಟಗಾರರನ್ನ ಹತ್ತಿಕ್ಕಿದ್ರು, ಯಾವ ರೀತಿ ವಿರೋಧ ಪಕ್ಷದ ರಾಜಕಾರಣಿಗಳನ್ನ ಜೈಲಿಗೆ ತಳ್ಳಿದ್ರು, ಯಾವ ರೀತಿ ಮಾಧ್ಯಮದವ್ರದ ಬಾಯನ್ನು ಮುಚ್ಚಿಸಿದ್ರು, ಇವೆಲ್ಲವೂ ಕೂಡ ಇವತ್ತು ಜನ ಯಾರೂ ಮರ್ತಿಲ್ಲ. ಆ ದೃಷ್ಟಿನಲ್ಲಿ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಇವತ್ತು ಕಾಂಗ್ರೆಸ್ ಕಚೇರಿಯನ್ನು ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ಪದಾಧಿಕಾರಿಗಳು, ಕಾರ್ಯಕರ್ತರು, ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಇವತ್ತು ಮುತ್ತಿಗೆ ಹಾಕಂಥ ಕೆಲಸವನ್ನು ಮಾಡಿದ್ವಿ. ಆ ಕಾರ್ಯಕ್ರಮ ಯಶಸ್ವಿಯಾಗಿದೆ. ನಾಳೆ ನಾವು ಇಡೀ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಕರಾಳ ದಿವಸವನ್ನು ಆಚರಿಸ್ತೇವೆ.
ಸತೆ ಬಿಡುಗಡೆ ಮಾಡಿರೋದು ಹಾಕ್ಬಿಡ ಕಣಪ್ಪ. ನೀನು.
ಮಾಂತು.